ಯಾರು ಹೇಳಿ ನೀವು?
ಹಾ?
ಯಾರು ಹೇಳಿ?
ಕಿಲಿಕಿಲಿ ಕೋಮಲ.
ಆ
ಕಿಲಿಕಿಲಿ ಕೋಮಲ.
ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ, ನಾವು ಕಿಲಿ ಕಿಲಿ ಕೋಂಬ್ಲಾರಲ್ಲ ಅದೆಂತದು? ನಾವು ನೀವ್ ಯಾರಿಗೆ ಮಾಡಿರೋದು? ಆ
ನನ್ ಮ್ಯಾಲ್ ನಿನ್ಗೆ ಏನಾಗೈತೆ, ಏನ್ ಬಡ್ದೈತೆ, ಯಾವಳ್ ನಿನ್ಗೆ ಮಾಟ ಶೂನ್ಯ ಎಲ್ಲ ಮಾಡ್ಸವಳೆ ಅದ್ರಗಿತ್ತಿ. ನನ್ ಯಾಕೆ ಈ ತರ ಮಾಡ್ತಿದೀಯ? ನನ್ ಯಾಕೆ ಮರ್ತ್ಬಿಟ್ಟಿದೀಯ ನೀನು?
ಇಲ್ಲಮ್ಮ. ಯಾರು ಯಾರು ಹೇಳಿ ನೀವು?
ಹಾ?
ಯಾರು ಹೇಳಿ?
ಕಿಲಿಕಿಲಿ ಕೋಮಲ.
ಆ
ಕಿಲಿಕಿಲಿ ಕೋಮಲ.
ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ, ನಾವು ಕಿಲಿ ಕಿಲಿ ಕೋಂಬ್ಲಾರಲ್ಲ ಅದೆಂತದು? ನಾವು ನೀವ್ ಯಾರಿಗೆ ಮಾಡಿರೋದು?
ನಾನ್ narasimharaju. ಆ ನರ್ಸ ನರ್ಸ.
ನರ್ಸ.
ಹ್ಮ್.
ನನ್ ಪೂರ್ತಿ ಹೆಸರು ನರ್ಸ ಅಲ್ಲ, narasimharaju.
ನಿನ್ನ ಹೆಸರು ಪೂರ್ತಿ BN narasimharaju, late Narasiyappa, Bugudnahalli post, Tumakuru taluk, Tumakuru ಜಿಲ್ಲೆ. ನಿಮ್ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರ್ದೈತೆ. ಕಿವಿಗೆ ಎರಡು ವಾಲೆ ಇಟ್ಕೊಂಡಿದೆ, ಕಪ್ಪು ಯೂನಿಕಾರ್ನ್ ಗಾಡಿಯಾಗ ಓಡಾಡ್ತೀಯ. ಆಮೇಲೆ ಗಣೇಶ ಇದ್ದಂಗಿದ್ಯಾ. ತುಮಕೂರಿಂದ ಮನೆಗೆ, ಮನೆಯಿಂದ ತುಮಕೂರಿಗೆ, ಬುಗುಡ್ನಹಳ್ಳಿ, ಆಗುಲ್ಗುಂಟೆ ಪಾಳ್ಯ ಹಿಂಗೆಲ್ಲ ಓಡಾಡ್ತೀಯ. ಆಮೇಲೆ ಅವಾಗ ಅವಾಗ ಟೂರ್ ಹೋಗಿ ಬರ್ತೀಯ. ಆಮೇಲೆ ಲಲ್ಲಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ರತ್ನಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ಗೊಲ್ರಮ್ಮನ್ ಮನೆ ನೋಡ್ಕೊಂಡಿದ್ಯಾ. ನಂಗೆಲ್ಲ ಗೊತ್ತೈತೆ. ನಾನ್ ನಿಂಗೆ ಹೊಸ
ಈಗಿನ ಸಿನಿಮಾದೇವ್ರಿಗೆ ಕೈ ಮುಗಿದು ಬಂದಿದ್ದೀನಿ. ನೀನ್ ಎದ್ದು ಯಾರಿಗೆ ಮಾಡಿದ್ರ? ನಮ್ಗೆ ಯಾಕೆ ತಲೆ ತಿಂತೀರಾ?
ನಾನು ಕಿಲಿಕಿಲಿ ಕೋಮಲ.
ಏಯ್ ಕಿಲಿ ಕಿಲಿ ಕೋಂಬ್ಳಗ್ ನಾ ತುಣ್ಣ ಎಕ್ಕ ನಿಮ್ಮ ಅಮ್ಮನ್ ಕೋಂಬ್ಳಗ್ ಶಾಟ ಎಕ್ಕ. ನೀ ಯಾರ ಕಿಲಿ ಕಿಲಿ ಮಾಡು, ನನ್ಗೆ ಯಾಕೆ ಮಾಡಿದ್ಯಾ?
ನೀನು ನನ್ ಕಿಲಿ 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 ಕಿಲಿ.
ಆ ಇಲ್ಲಿ ನಮ್ಗೆ ದುಡ್ಡು ಕಾಸು ವಂಚ ಕಿಲಿ ಕಿಲಿ ಹಾಕಿ ಕುಂತೈತಿ. ನಿಮ್ಮ ಕೊಟ್ಟು ನನ್ನ ಮಕ್ಳು ಅಬ್ರು ಎಲ್ಲ ಕಿಲಿ ಕಿಲಿ ಮಾಡಿ ಕುಂತವ್ರಿ. ನಿಮ್ ತಾಯಿನ ಯಾರಿಗಾನ ಮಾಡ್ತೇನೆ ನೀನು?
ಏ ಬಾ, ನಂತ 200 ರೂಪಾಯಿ ಐತೆ, ಬಾ ಕೊಡ್ತೀನಿ.
200 ರೂಪಾಯಿ ತಗೊಂಡು ಹೋಗಿ ಯಾರಿಗಾನ ನಿಮ್ ಮನೆಯವ್ರಿಗೆ ಕೊಡು.
ನಾನ್ ಯಾರಿಗೆ ಮಾಡಿರೋ? ನಾನು ನಮ್ಮ ಮನೆಯವ್ರಿಗೆ ಮಾಡಿರೋದು. ನೀನು ನಮ್ಮ ಮನೇನ ಒಬ್ನೇ ಅಂತ ತಿಳ್ಕೊಂಡಿರೋದು. ನೋಡು, ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗ್ರಿ ನನ್ ಜೊತೆಗೆ. ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗಿರಿ.
ಹಾ.
ಒಂದ್ ದಿವಸ ಅವನು ಇರ್ಲಿ ಮನೆಯೊಳಗೆ, ಒಂದ್ ದಿವಸ ನೀನ್ ಇರು.
ಅಯ್ಯ ನೀನ್ ಏಯ್ ಇದು ಇದು ಒಂದ್ಸಲನ ತಾಳಿ ಕಟ್ಟಿ ಇದನ್ನ ಅದೆಂತದ ಇದನ್ ಮಾಡೋದು. ಈ ಇಬ್ರು ಕೊಲೆ ಮಾಡ್ಕೊಂಡ್ ಸತ್ತೋಗ್ಲಿ ಅಂತಲ್ಲ ನೀನ್ ತಾಯಿನ. ಓಯ್ ನಿನ್ ಕಿತ್ತೋ ನಿನ್ ತಾಯಿನ ಯಾಕ ನಿಮ್ಮ ಅಮ್ಮ ನಿನ್ನಂತರಿಂದಲೇ
ಇಬ್ರು ಏ ತಡಿಯಪ್ಪಿ ತಡಿ, ಇಬ್ರು ಯಾಕೆ ಕೊಲೆ ಆಗ್ಬಿಡ್ತೀರಾ?
ನಿನ್ನಂತರಿಂದಲೇ ಎಲ್ಲ ಜನ ಜೈಲು ಪೈಲು ಸೇರೋದು. ನಿನ್ ಕಿಲಿ ಕಿಲಿ ಚುಂಡಿ ಮುಂಡೆ.
ಏಯ್ ತಡಿ ತಡಿ ತಡಿ, ಒಂದ್ ನಿಮಿಷ. ಏನಕ್ಕೆ ಅಷ್ಟೊಂದು ಸಿಟ್ಟು ಮಾಡ್ಕೊಂಬೇಡ ನೀನು.
ಇಬ್ರು ಬಂದ್ ಹೋಗ್ತಾರೆ, ಇಬ್ರು ಬರ್ತಾರೆ.
ಕೂಲ್ ಕೂಲ್ ಕೂಲ್
ಕೂಲಿಗೆ ನಾನು ತೋಲ್ಟಿಕ್ಕ.
ಕೂಲ್, ನೀನು ಕೂಲ್, ನಿಧಾನಾಗಿ ಮಾತಾಡು, ಸಿಟ್ಟು ಮಾಡ್ಕೊಂಬೇಡ, ಗೊತ್ತಾಯ್ತಾ? ಸಿಟ್ಟು ಮಾಡ್ಕೊಂಬೇಡ್ದ. ಈಗ ಇಬ್ರು ಏನಕ್ಕೆ ಸಂಸಾರ ಕ್ಲೀನ್ ಆಗಿ ಮಾಡ್ಕೊಂಡು ಹೋಗ್ಬಾರ್ದು ನನ್ನ ಜೊತೆಗೆ?
ಏಯ್, ನನ್ಗೆ ಕ್ಲೀನ್ ಆಗಿ ಮಾಡ್ಕ, ಯಾರಿಗಾನ ಬೇರೆ ಕ್ಲೀನ್ ಆಗಿ ಮಾಡ್ಕ.
ನೀನ್ ಕ್ಲೀನ್ ಆಗಿ ಮಾಡಲ್ವಾ ಸಂಸಾರ?
ನನ್ಗೈತೆ ಸಂಸಾರ
ಸಂಸಾರ ಐತೆ ಎಲ್ಲಪ್ಪ.
ಎಲ್ಲ ಐತೆ. ನಮ್ಮ ನಮ್ಮ ಜೀವನ ನಾವು ಮಾಡ್ಕೊಂಡಿದ್ವಿ. ಇನ್ನ ಇಬ್ರು ಬಂದು ಇಬ್ರು ಒಬ್ರಿಗೊಬ್ರು ತಿಳ್ಕೊಂಡು ಹೊರಗೆ ಹೋಗ್ಲಿ ಅಂತಲ್ಲ. ನೀನ್
ಏನಕ್ಕೆ ಇಬ್ರು ಇಬ್ರು ಏನಕ್ಕೆ ತಿಳ್ಕೊಂಡ್ ಸದೋಗ್ತೀರ? ಇಬ್ರು ಅನುಸರಿಸ್ಕೊಂಡು ಒಂದ್ ದಿವಸ ಅವ್ನ್ ಮನೆಗ್ ಕಂಡ್ಲಿ, ಒಂದ್ ದಿವಸ ನೀನ್ ಮನಿಕೋ, ಒಂದ್ ದಿವಸ ಅವ್ನ್ ಬರ್ಲಿ, ಒಂದ್ ದಿವಸ ನೀನ್ ಬರೋದ್ ಬೇಡ.
ಹಾ,
ಸಂಸಾರ ಮಾಡ್ಕೊಂಡ್ ಕ್ಲೀನ್ ಆಗಿ ಹೋಗ್ರಿ. ತಿಂಗ್ಳಿಗ್ ನೀನ್ 30,000 ಕೊಡು, ಅವ್ನ್ 30,000 ಕೊಡ್ಲಿ.
30,000 ಇಲ್ಲಿ ಮನೆಗೆ ತೊಟ್ಟಿಕ್ತೈತೆ. ನೀವು ಮಳೆ ಬಂದ್ರೆ ಮನೆ 30,000 ಕೊಡಕ್ ಇಲ್ಲಿ ನನ್ಗೇನಂತದ ಇರೋದು?
ಏನಕ್ಕೆ?
ಎಲ್ಲ ಇನ್ನೂರ ಕಿಲಿ ಕಿಲಿ ನೋಡ್ಕ ಎಲ್ಲ ಇದೆ ಅಂತದ ನೋಡ್ಕ. ನನ್ಗೆ ಇನ್ನ ನಮ್ಗೆ ಯಾರು.
ನಾನು ಏನಪ್ಪ ಚಿನ್ನು, ನಾನು ಕಿಲಿಕಿಲಿ ಕೋಮ್ಲ.
ಹಾ, ಕಿಲಿ ಕಿಲಿ ಕೋಮ್ಲ ಯಾರನ್ನ ಕಿಲಿ ಕಿಲಿ ನೋಡ್ಕ ಹೋಗ್, ನನ್ಗೆ ಯಾಕೆ ಫೋನ್ ಮಾಡಿದ್ಯಾ?
ಹ್ಮ್ ಒಂದ್ ತಡಿ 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 ತಡಿ, ನಾನು ನಿಂಗೆ ಒಂದೇನೋ ಕೊಡ್ತೀನಿ.
ಏಯ್, ಏನ್ ನನ್ ಗುಂಜು ಏನ್ ಕೊಡ್ಬೇಡ ಇದಕ್ಕೆ ನೀ.
ತಡಿ, ನಾನು ನಿಂಗೊಂದೇನೋ ಕೊಡ್ತೀನಿ, ನೀನು ಬೇಜಾರ್ ಮಾಡ್ಕೊಂಬೇಡ. ಆ
ಹಾ, ಏಯ್ ಹೆಚ್ಚ, ಏಯ್ ನಡಿ.
ಹಲೋ ಹಲೋ, ನಾನು ನಿಂಗೆ ಮುತ್ತು ಕೊಟ್ಟಿದ್ದೀನಲ್ಲ ಸಾಕಾ?
ಹಲೋ,
ನಾನು ನಿಂಗೆ ಮುತ್ತು ಕೊಟ್ಟನಲ್ಲ ಸಾಕಾ?
ಏಯ್, ನಿನ್ ಮತ್ತು ಯಾವ್ದೋ ನಾಯ ಪಾಯ ಬಂದೈತೆ ಅಂತ ನಾನ್ ತಿಳ್ಕೊಂಡ್ರೆ ನನ್ಗೆ ಯಾಕೆ ಫೋನ್ ಕೊಡ್ತೀಯ? ನನ್ಗೇನ್ ಕೊಡ್ತೀಯ? ನನ್ಗೆ ಯಾವ ಮುತ್ತು ಬೇಡ, ಯಾತ್ರದ್ದು ಬೇಡ, ನನಗೆ ಫೋನೇ ಮಾಡ್ಬೇಡ. ಇಟ್ಟೆ ನಂಗೆ ನಾನು ಕೆಟ್ಟ ಕೆಟ್ಟ ಮಾತು ಬೈದ್ಬಿಡ್ತೀನಿ ಚಿನಾಲಿ ಮುಂಡೆ.
ಕೆಟ್ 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 ಮತ್ ಬೈಬಾರ್ದಪ್ಪ. ನೋಡು, ಇವತ್ತು ಶುಕ್ರವಾರ, ಚಾಮುಂಡೇಶ್ವರಿ ವಾರ. ಇವತ್ತು ಚಾಮುಂಡೇಶ್ವರಿ ನಿಂಗೆ ಒಳಿತನ್ನು ಮಾಡಲಿ, ಸದಾ ಕಾಲ 100 ಕಾಲ ಕಾಯಿಲೆ ಬಂದು ಸಾಯ್ಬೇಕಾದ್ರೆ ಸತ್ತೋಗು ಅಂತ ಹೇಳಿ ನಿಂಗೆ ಆಶೀರ್ವಾದ ಮಾಡಿ ದೇವರಲ್ಲಿ ಬೇಡ್ಕೊಂತ ಇದ್ದೀನಿ.
ದೇವ್ರು ನೋಡ್ಕೊಳನು, ದೇವ್ರು ನೋಡ್ಕೊಳೋದು. ನಿನ್ನಂತರೆಲ್ಲ ಇದು ಮಾಡ ದೇವ್ರಿಗೆ ಯಾಕೆ ಪೂಜೆ ಮಾಡ್ತಿದ್ದೋ? ಸಾವಿರಾರು ಮೇಲೆ ಯಾಕೆ ಹೋಗ್ತಿದ್ದೋ ನಾವು?
ಏ ತುಲ್ಲಪ್ಪ,
ಏಯ್, ಇಕ ನೀನ್ ಕೆತ್ತೋ.
ಏಯ್.